Bengaluru delivery partners loop hole ಬಳಸಿಕೊಂಡು ಸುಮಾರು 90 ಲಕ್ಷ ಹಗರಣ ಮಾಡಿದ ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಅದು ಯಾವ ಕಂಪನಿ ಮಾಡಿದೆ ಗೊತ್ತಾ? ಪೋರ್ಟರ್ ಕಂಪನಿ ಮಾಡಿದೆ. ಸೊ ಡೆಲಿವರಿ ಬಾಯ್ಸ್ ಏನಿದಾರಲ್ಲ, ಅವರ ಒಂದು ಲೂಪ್ ಹೋಲ್ಸ್ ಉಪಯೋಗಿಸಿಕೊಂಡು ಸುಮಾರು 90 ಲಕ್ಷ ಹಗರಣ ಮಾಡಿದಂತ ಒಂದು ಹಗರಣ ಈಗ ಕಂಪನಿ ಮಾಡಿದಂತ ಹಗರಣ ಈಗ ಬೆಳಕಿಗೆ ಬಂದಿದೆ ಸ್ನೇಹಿತರೆ. ಸೊ ಬನ್ನಿ ಇವಾಗ ನೋಡೋಣ, ಸೊ ಏನೆಲ್ಲ ಹಗರಣ ಮಾಡಿದೆ ಅಂತ. ಸೊ ಅದು ಸ್ಕ್ಯಾಮ್ ಅಂತಾನೂ ಹೇಳಕ್ಕಾಗಲ್ಲ, ಹಗರಣ ಅಂತಾನೂ ಹೇಳ್ಬೋದು. ಸೊ ಕೆಲವೊಂದು ಸಮೀಕ್ಷೆ ಪ್ರಕಾರ ಗೊತ್ತಾಗಿರೋದು ಸುಮಾರು 90 ಲಕ್ಷ. ಸೊ ನೋಡೋಣ ಡೆಲಿವರಿ ಬಾಯ್ಸ್ ಅವ್ರದ್ದು. ಸೊ ನಾನು ಇವಾಗ ಮಾತಾಡ್ತಿರೋದು GST ಬಗ್ಗೆ. ಸೊ ಡೆಲಿವರಿ ಆ್ಯಪಲ್ಲಿ ಅಂದರೆ ಈ ಪೋರ್ಟರ್ ಆ್ಯಪಲ್ಲಿ 22ನೇ ತಾರೀಕಿಂತ ಮುಂಚೆ ಯಾವುದೇ ಒಂದು GST ಕಟ್ಟಾಗ್ತಿದ್ದಿಲ್ಲ. ಆದರೆ ಈ 22ನೇ ತಾರೀಕಿಂದ ಹೊಸದಾಗಿ ಪ್ರಾರಂಭ ಮಾಡಿದ್ದಾರೆ, GST cut ಮಾಡ್ತಿದ್ದಾರೆ. ಸೊ ಏನು ಈ GST, ಯಾಕೆ GST cut ಮಾಡ್ತಿದ್ದಾರೆ ಅದು ಗೊತ್ತಿಲ್ಲ. ಸೊ ಸ್ನೇಹಿತರೆ, ನೀವು ಯಾರಾದರೂ ಪೋರ್ಟರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ರೆ ಒಂದು ನಿಮಿಷ ಈ ವಿಡಿಯೋ ನೋಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇದೇ ಥರ ಅಪ್ಡೇಟ್ಗಳಿಗೋಸ್ಕರ ನಮ್ಮನ್ನು ಸಪೋರ್ಟ್ ಮಾಡಿ. ಸೊ ಬನ್ನಿ, ನಾನು ಇವಾಗ ನನ್ನ ಮೊಬೈಲಲ್ಲಿ ಒಂದು ಸ್ಕ್ರೀನಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಮುಂಚೆ 22ನೇ ತಾರೀಕಿಂತ ಮುಂಚೆ ಅವರು ಯಾವುದೇ ಒಂದು GST ತೊಗೊತಿದ್ದಿಲ್ಲ, ಆದರೆ ಇವಾಗ 22ನೇ ತಾರೀಕಿಂದ GST cut ಮಾಡ್ತಿದ್ದಾರೆ. ಏನಂತ ತೋರಿಸ್ತೀನಿ ನೋಡಿ. ಇದು ನಾನು ಇವಾಗ ನಿಮಗೆ ತೋರಿಸ್ತಿರೋದು 22ನೇ ತಾರೀಕಿಂತ ಮುಂಚೆ ಏನೋ ಪೋರ್ಟರ್ ಆ್ಯಪಲ್ಲಿ ವರ್ಕ್ ಮಾಡ್ತಿದ್ರಲ್ಲ ಅವ್ರದ್ದು ಸ್ಕ್ರೀನ್ಶಾಟ್ ನಾನು ತೋರಿಸ್ತಿದ್ದೀನಿ. ಅವರು ಮುಂಚೆ ಏನು ರೇಟ್ ಮಾಡ್ತಿದ್ರಲ್ಲ ಅದರಲ್ಲಿ ಓನ್ಲಿ ಪೋರ್ಟರ್ ಕಮಿಷನ್ ಏನಿದೆಯಲ್ಲ ಅದು ಮಾತ್ರ ತಗೊಂತಿದ್ರು. ಇಲ್ಲಿ ಯಾವುದೇ ಒಂದು GST add ಆಗಿಲ್ಲ ನೋಡಿ. 247 ರುಪೀಸ್ ಅವರು ಪೋರ್ಟರ್ ಹೊಡೆದಿದ್ರು, ಅದು ಆರ್ಡರ್ ಏನಿದೆ. ಸೊ ಇಲ್ಲಿ ಅವರು 30 ರೂಪಾಯಿ 63 ಪೈಸೆ ಇಲ್ಲಿ ಪೋರ್ಟರ್ ಅಮೌಂಟ್ ಅಂತ ಇದೆಯಲ್ಲ ಅದು ಕಮಿಷನ್ ಕಟ್ ಮಾಡಿದ್ದಾರೆ. ಸೊ ಇಲ್ಲಿ ಬಂದ್ಬಿಟ್ಟು ಇವಾಗ ನೋಡಿ, ಇಲ್ಲಿ ಕೂಡ ಈ ಸ್ಕ್ರೀನ್ ಅಲ್ಲೂ ಕೂಡ ಇಲ್ಲ. ಸೊ ನಾನು ನೆಕ್ಸ್ಟ್ ತೋರಿಸ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಅವಾಗ ತೋರಿಸಿದಂತ ಸ್ಕ್ರೀನ್ ಅಲ್ಲಿ ಯಾವುದೇ ಒಂದು GST add ಮಾಡಿಲ್ಲ. ಈಗ ನೋಡಿ, ಇಲ್ಲಿ GST add ಆಗಿದೆ ನೋಡಿ. ಇಲ್ಲಿ ಅರ್ನಿಂಗ್ಸ್, ಸೊ ಕ್ಯಾಶ್ ಅಂದ್ರೆ ಇಲ್ಲಿ ಮಾಡಿರುವಂಥ ಒಂದು ಆರ್ಡರ್ ಏನಿದೆಯಲ್ಲ 191 ರೂಪಾಯಿ ಆರ್ಡರ್ ಮಾಡಿದ್ದಾರೆ. ಸೊ ಇಲ್ಲಿ ಬಂದ್ಬಿಟ್ಟು ನೋಡಿ, ಅರ್ನಿಂಗ್ ಡೀಟೇಲ್ಸ್ ಅಂತ ಇದೆಯಲ್ಲ ಅಲ್ಲಿ ಬನ್ನಿ. ಸೊ ಇಲ್ಲಿ GST 29 ರೂಪಾಯಿ ಕಟ್ಟಾಗಿದೆ, 0.14 ಪೈಸೆ ಕಟ್ಟಾಗಿದೆ. ಓಕೆನಾ? ಪೋರ್ಟರ್ ಅರ್ನಿಂಗ್ಸು ಅವರು ಅರ್ನಿಂಗ್ ಮಾಡಿರೋದು ಅವ್ರಿಗೆ ಉಳಿತು. ಅದರಲ್ಲಿ ಮತ್ತೆ ಅವ್ರೇನು ಮಾಡಿದ್ದಾರೆ, ಪೋರ್ಟರ್ ಅಮೌಂಟ್ 8 ರೂಪಾಯಿ ಕಟ್ಟಾಗಿದೆ. ಸೊ ಸ್ನೇಹಿತರೆ, ಈ ಥರ ಕಟ್ಟಾದರೆ ಈ ಡೆಲಿವರಿ ಬಾಯ್ಸ್ ಅವರ ಕಥೆ ಏನು? ನಾನು ಮುಂಚೆ ಹೇಳ್ದಂಗೆ ಪೋರ್ಟರ್ ಪಾರ್ಟ್ನರ್ಸ್ ಏನಿದಾರಲ್ಲ ಅವರ ಲೂಪ್ ಹೋಲ್ ಉಪಯೋಗಿಸಿಕೊಂಡು ಸುಮಾರು 90 ಲಕ್ಷ ಹಗರಣ ಆಗಿದೆ ಅಂತಾನೂ ನಾವು ಹೇಳ್ಬೋದು. ಕೆಲವೊಂದು ಸಮೀಕ್ಷೆಯ ಪ್ರಕಾರ ಅದಕ್ಕಿಂತ ಹೆಚ್ಚಿನೂ ಆಗಿದೆ ಅಂತ ಹೇಳ್ಬೋದು. ಸೊ ಇದಕ್ಕೆ ಸ್ಕ್ಯಾಮ್ ಅಂತಾನೂ ಇಲ್ಲ. ಸೊ ಇದಕ್ಕೋಸ್ಕರ ತುಂಬ ಜನಗಳು ಆಲ್ರೆಡಿ ಇದಕ್ಕೆ ಕಂಪ್ಲೇಂಟ್ ಮಾಡಬೇಕು, ಇದನ್ನು ಕರ್ನಾಟಕ ಸರ್ಕಾರಕ್ಕೆ ತಿಳಿಸ್ಬೇಕಂತಾಗಿ ಕೂಡ ಹೇಳ್ತಿದ್ದಾರೆ. ಸ್ನೇಹಿತರೆ, ಏನು ಅನ್ಸುತ್ತೆ ಈ ಥರ ಮೋಸ ಮಾಡಿ ಜನಗಳನ್ನ, ಕಷ್ಟಪಟ್ಟು ದುಡಿಯೋರನ್ನ ಈ ಕಂಪನಿಗಳು ಈ ಥರ ಮೋಸ ಮಾಡಿದರೆ ನಿಮ್ಮ ಅಭಿಪ್ರಾಯ ಏನಿರುತ್ತೆ ಕಮೆಂಟಲ್ಲಿ ತಿಳಿಸಿ. ಇಂಥ ಕಂಪನಿಗಳಿಗೆ ಕರ್ನಾಟಕ ಸರ್ಕಾರ ಸರಿಯಾದ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಖಂಡಿತ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋ ನಿಮ್ಮ ಪೋರ್ಟರ್ ಅವರಿಗೆ ಗೊತ್ತಿಲ್ಲ ಅಂದರೆ ಅಂಥವ್ರಿಗೆ ಶೇರ್ ಮಾಡಿ. ಈಗ ಹೊಸದಾಗಿ ಕೂಡ GST ಪ್ರಾರಂಭ ಮಾಡಿದ್ದಾರೆ, ಸೊ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.